ಹಾಯ್ ಹಲೋ ಸ್ನೇಹಿತರೆ, ಸೊ ಎಲ್ಲರಿಗೂ Shivaraja Shivu Rocky ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವ ಸೆಲೆಬ್ರಿಟಿ ಮನೆ ತೋರಿಸ್ತಾ ಇದ್ದೀನಪ್ಪ ಅಂದರೆ, ಸೊ ಇಲ್ಲೇ ನೋಡ್ಬೋದು ನೀವು, ಡಾಕ್ಟರ್ Shivarajkumar ಸರ್ ಅವರ ಮನೆ ಎಲ್ಲಿದೆ ಹೇಗಿದೆ ಅಂತ ನಾನು ನಿಮಗೆ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅಣ್ಣ ಶಿವಣ್ಣನ ಮನೆ ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿದೆ. ಸೊ ಅದು ಯಾವ ರೀತಿ ಹೋಗೋದು ಅಂತ ನನಗೆ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಾದರೂ ಹೊಸ್ದಾಗಿ ಇನ್ನೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ. ಸೊ ಅನೇಕ ಜನಗಳು ಕೇಳ್ತಾಯಿದ್ರು ಶಿವಣ್ಣನ ಮನೆ ಮಾಡಿ, ಶಿವಣ್ಣ ಮನೆ ಮಾಡಿ ಅಂತ. ಸೊ ಇವತ್ತು ಶಿವಣ್ಣ ಮನೆ ವಿಡಿಯೋನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ, ಮನೆ ಎಲ್ಲಿದೆ ಅಂದ್ಬಿಟ್ಟು. ಸೊ ಹಾಗೆ ನಾನು ಈಗ ಫೈನಲಿ ಹೆಬ್ಬಾಳದ ಹತ್ರ ಇದ್ದೀನಿ. ಸೊ ಇನ್ನು ನಿಮಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತಂದರೆ ದಯವಿಟ್ಟು ನನ್ನ ಫೇಸ್ಬುಕ್ ಪೇಜು ಶಿವರಾಜ್ Shivu ರಾಕಿಯಲ್ಲಿ ಸೊ ಫೋನ್ ನಂಬರ್ನ ಲಿಂಕ್ ಮಾಡಿದ್ದೀನಿ. ಸೊ ಅದ್ರ ಮುಖಾಂತರ ನಿಮ್ಗೆ ಯಾವುದಾದ್ರು ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತು ಅಂದರೆ ಕಳಿಸ್ಕೊಡ್ಬೋದು, ನಾನು ಅದನ್ನು ವಿಡಿಯೋ ಮಾಡ್ತೀನಿ. ಸೊ ಈಗ ನೀವು ಕಾಣ್ಬೋದು ಇಲ್ಲಿ. ಸೊ ಇದೇ ಹೆಬ್ಬಾಳ ಫ್ಲೈಓವರ್ಗೆ ಹೋಗೋ ರಸ್ತೆ. ಅಂದರೆ ನಾನು ಗಲ್ಫ್ ಸ್ಟೇಡಿಯಮ್ಮು ಈ ಕಡೆ ಇದ್ರಕ್ಕೆ ಮೆಜೆಸ್ಟಿಕ್ ಕಡೆಯಿಂದ ಹೆಬ್ಬಾಳ ಸೈಡ್ಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಹೆಬ್ಬಾಳ ಫ್ಲೈಓವರ್ ಬಂದಿದೆ. ಸೊ ಇಲ್ಲಿ ಹೆಬ್ಬಾಳ ಫ್ಲೈಓವರ್ನಲ್ಲಿ ನಾವು ಆ್ಯಕ್ಚುಲಿ ಆಟೋ ಹೋಗೋ ದಾರಿಯಲ್ಲಿ ತಗೋಬೇಕಾಯ್ತು ಲೆಫ್ಟ್ಗೆ. ಸೊ ನಾನು ರೋಡ್ ಮಿಸ್ ಆಗಿಬಿಟ್ಟು ರೈಟ್ ಸೈಡ್ಗೆ ಇದಾದೆ. ಸೊ ನಾನು ಅಲ್ಲಿ ಹೋಗಿ ಟರ್ನ್ ಮಾಡ್ಕೊಬರೋದ್ರಿಂದ ನಾನು ಅಲ್ಲಿ ವಿಡಿಯೋ ಕಟ್ ಮಾಡಿರ್ತೀನಿ. ಸೊ ನಮಗೆ ಯಾವ ರೀತಿ ಹೋಗ್ಬೇಕಂತಂದರೆ KR ಪುರಂಗೆ ಹೋಗೋ ರಸ್ತೆ ಮುಖಾಂತರ ನಾವು ಹೋಗಬೇಕಾಗುತ್ತೆ. ಸೊ ಇಲ್ಲಿ ಆಟೋ ಹೋಗೋ ಇದ್ರ ಕಡೆಯಿಂದ KR Puram ಕಡೆಗೆ ಬಲಭಾಗಕ್ಕೆ ತಗೋಬೇಕಾಗುತ್ತೆ. ಸೊ ನಾನು ನಿಮಗೆ KR Puram road ಕಡೆಯಿಂದ ನಾನು ನಿಮಗೆ ಯಾವ ರೀತಿ ಹೋಗೋದು ಶಿವಣ್ಣ ಮನೆ ಅಂತ ತೋರಿಸ್ತೀನಿ. ಸೊ ಈಗ ನಾನು ಫೈನಲಿ ಹೆಬ್ಬಾಳ ಫ್ಲೈಓವರ್ ಮೇಲ್ಗಡೆ ಇದ್ದೀನಿ. ಸೊ ನಾನು ಹೋಗಿ ಯೂ ಟರ್ನ್ ತಗೊಬರೋದನ್ನ ನಾನು ಕಟ್ ಮಾಡ್ತೀನಿ ವೀಡಿಯೋನ. ಸೊ ನೀವಿಲ್ಲಿ ನೀವೇನಾದರೂ ಬಂತಂದರೆ ಈ ಬಸ್ ಕಾಣುತ್ತಲ್ಲ, ಆ ಕಡೆ ಮುಖಾಂತರ ನೀವು ಎರಡು ರೋಡ್ ಬರುತ್ತೆ ಇಲ್ಲಿ, ತುಮಕೂರು ರೋಡು ಮತ್ತು ಹೆಬ್ಬಾಳ ಇದು KR Puram ಕಡೆ. ಸೊ ನೀವು KR Puram road ಕಡೆಯಿಂದ ಬರಬೇಕಾಗುತ್ತೆ. ಸೊ ಫೈನಲಿ ನಾನು ಇಲ್ಲಿ ಸುತ್ತಾಕೋ ಬಂದೆ ಇದು. ಈಗ ನಾನು KR Puram ಕಡೆ ಹೋಗೋ ರೋಡ್ನಲ್ಲಿ ಹೋಗ್ತಾ ಇದ್ದೀನಿ. ಸೊ KR Puram ಕಡೆ ಹೋದರೆ ಮಾನ್ಯತಾ ಟೆಕ್ ಪಾರ್ಕು, ಹಾಗೆ KR ಪುರಂಗೆ ಹೋಗೋ ರೋಡ್ ಇದು. ಸೊ ಹಾಗೆ ಮತ್ತೊಂದು ನಿಮ್ಮ ಹತ್ರ ಒಂದು ಕಳಕಳಿ ಪ್ರಾರ್ಥನೆ, ನಂದು ಇನ್ನೂ ಒಂದು ಚಾನಲ್ ಇದೆ ಕರುನಾಡ ಸಂಸ್ಕೃತಿ ಅಂದ್ಬಿಟ್ಟು. ಇದು ಒನ್ಲಿ ದೇವಸ್ಥಾನದ್ದು ಎಕ್ಸ್ಪ್ಲೋರ್ ಮಾಡೋಣ ಅಂತ, ಹಿಸ್ಟ್ರಿಕಲ್ ದೇವಸ್ಥಾನಗಳು ಯಾವುದೇ ಇದ್ದರು, ಸೊ ಆ ದೇವಸ್ಥಾನದ ಇತಿಹಾಸ, ಹಾಗೆ ಅಲ್ಲಿ ಯಾರನ್ನ ಇದ್ದರು ಪುರೋಹಿತರು, ಸೊ ಪುರೋಹಿತ್ರದ್ದು ಅವ್ರದ್ದು ಏನೇನು ಪೂಜೆ ಮಾಡ್ತಾರೆ, ಈ ಥರ ಸುಮಾರು ಜನಗಳಿಗೆ ಬೇಕಾಗುತ್ತೆ. ಆ ಕಾರಣದಿಂದ ಹಿಸ್ಟ್ರಿಕಲ್ ದೇವಸ್ಥಾನಗಳನ್ನ ಮಾಡೋದಕ್ಕೆ ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಅದು ಕರುನಾಡ ಸಂಸ್ಕೃತಿ ಅಂದ್ಬಿಟ್ಟು ನಂದು ಯೂಟ್ಯೂಬ್ ಚಾನಲು. ದಯವಿಟ್ಟು ಅದಕ್ಕೂ ಇದೇ ರೀತಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸುಮಾರು ದೇವಸ್ಥಾನಗಳನ್ನ ಅಂದರೆ ವಿಡಿಯೋಗಳನ್ನ ಮಾಡಿದ್ದೀನಿ ಈಗಾಗಲೇ. ಸೊ ನೋಡ್ಬಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಬನ್ನಿ ಶಿವಣ್ಣ ಮನೆ ತೋರಿಸ್ತಾ ಹೋಗೋಣ.
ಇಲ್ಲೆಲ್ಲ ಹುಷಾರಾಗಿ ಬರ್ಬೇಕಪ್ಪ ಈ ರೋಡಲ್ಲಿ. ಅಣ್ಣದಿರೋ ಸ್ಪೀಡ್ ಲಿಮಿಟೆಡ್ ಗಾಡಿಗಳನ್ನ ಇಟ್ಕೊಂಡು ನಿಂತಿರ್ತಾರೆ. ಪೀ ಅಂತ ಫಾಸ್ಟ್ ಆಗಿ ಹೋದ್ರೆ ಬಾಪ ಅಂತ ಹಾಕೋಬಿಡ್ತಾರೆ ಸೈಡ್ಗೆ. ಬರ ಬರ ರಜಾ, ಸಖತ್ತಾಗಿ ಬಂದೆ ಬರೋ ರಜಾ ಅಂತ.
ಎಲ್ಲ ಚಮತ್ಕಾರಗಳಿದ್ದಾರಪ್ಪ ಬೆಂಗಳೂರಲ್ಲಿ ನಮ್ಮ ಪೊಲೀಸರುಗಳು. ಒಂಚೂರು ಸ್ಪೀಡ್ ಮಾಡಿದ್ರೆ ಆಯ್ತು. ಬರ ರಜಾ ಸಖತ್ತಾಗಿ ಬಂದೆ ಕಣೋ ಅಲ್ಲಿಂದ. ಏನು ಗಾಡಿ ಓಡ್ಸಿದ್ ನೀನು, ಸೂಪರ್, ಬರ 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 ಹಾಕ್ಬಿಟ್ಟು ಒಂದು 500 ಕಿತ್ಕೊಂಡು ಕಳಿಸ್ತಾರೆ ಸ್ಪೀಡ್ ಲಿಮಿಟ್ ಅಂತ. ಎತ್ರೆ ದುಡ್ಡು, ಕೂತ್ರೆ ದುಡ್ಡು. ಕೊರೋನಾ ಬಂದ ಮೇಲಿಂದ ದುಡ್ಡಿಗೆ ವ್ಯಾಲ್ಯೂವೇ ಇಲ್ದಂಗೆ ಆಗೋಗೈತೆ. ಎಲ್ಲ ಕಡೆ ರೇಟ್ಗಳು ಜಾಸ್ತಿ. ಆದರೆ ನಮಗೆ ಯಾವುದು ಸ್ಯಾಲ್ರಿ ಜಾಸ್ತಿ ಇಲ್ಲ. ಏನು ಮಾಡೋಕ್ಕಾಗತ್ತೆ, ಜೀವನ ಮಾಡಲೇಬೇಕು, ವಿಧಿ ಇಲ್ಲ, ಮಾಡಲೇಬೇಕು.
ಅಣ್ಣ ಇಂಡಿಕೇಟರ್ ಹಾಕ್ತಾರೆ. ಅಣ್ಣ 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 ಇಂಡಿಕೇಟರ್ ಹಾಕ್ಬೇಡ, ಇರೋಣ, ಹೋಗ್ಬಿಡ್ತೀನಿ ನಾನು. ಬಿಡಲ್ಲ ಇವರು. ಎಲ್ಲ ಬೋರ್ಡರ್ ಯಾವ್ದೇ ವೈಟ್ ಬೋರ್ಡ್ ಅಣ್ಣ ಕೊಡ್ತಾರೆ, ಪರವಾಗಿಲ್ಲ. ನಮ್ಮ ಎಲ್ಲ ಬೋರ್ಡರು ನೀ ತಿಪ್ಪರ್ಲಾಗ ಹಾಕಿದ್ರು ಬಿಡಲ್ಲ ಗುರು. That is bond. ಹೋಗೋಣ ಹೋಗೋಣ. ಸೊ ಹತ್ತಣ ಫ್ಲೈಓವರ್ ಇಲ್ಲಿಂದ ಸುಯ್ ಅಂತ. ಅಣ್ಣ ಲೆಫ್ಟ್ ಹೋಗೋದಕ್ಕೆ ಈ ಫ್ಲೈಓವರ್ ಮೇಲೆ ಬರೋದಕ್ಕೆ ಇಂಡಿಕೇಟರ್ ಹಾಕೊಂಡು ನಿಂತಾರೆ. ಹಿಂಗೆ ಜನಗಳು ಎಲ್ಲೋ ಹೋಗೋದಕ್ಕೆ ಇಂಡಿಕೇಟರ್ ಹಾಕ್ತಾರೆ, ಹೋಗಿಲ್ದೆ ನಾರ್ಮಲ್ ರೋಡ್ ಬರ್ತಾರೆ.
ನೋಡ್ರಪ್ಪ, ಇದೇ ಮಾನ್ಯತಾ ಟೆಕ್ ಪಾರ್ಕ್. ಟೆಕ್ ಪಾರ್ಕ್ ನೋಡ್ರಿ, ಒಳಗೆ ಹೋಗ್ಬೇಕು, ಒಳಗಿಂದ ಹೋಗಲ್ಲ, ಹಿಂಗೆ ಹೋಯ್ತೀರ ನಾವು. ಸೊ ನಾವು ಹೋಯ್ತಾ ಇರೋದು ನಾಗವಾರ ಕಡೆಯಿಂದ ಅಣ್ಣ ಶಿವಣ್ಣ ಮನೆಗೆ.
ಹಿಂಗೆ ಹೋಗೋದು, ಇರೋ ಬರೋ ರೂಲ್ಸ್ ಎಲ್ಲ ಕೇಳ್ತಾರೆ. ನಮಗ್ ಬೇಡ ರೂಲ್ಸು, ನಾವ್ ಆರಾಮಾಗಿ ಹಿಂಗೆ ಹೋಯ್ತೀವಿ. ನಾವ್ ಹಿಂಗೆ ಹೋಗೋಣ. ನಾಗವಾರ ಕಡೆಯಿಂದ ಹೋಯ್ತಾ ಇದ್ದೀನಿ. ಓ ನಿಧಾನ ಅಣ್ಣ, ಸುರುಕಂತ ಎಳೆದು ಬಿಟ್ಟಿರಾ, ಭಯ ಜಾಸ್ತಿ ನಮ್ಗೆ. ಮಾನ್ಯತಾ ಟೆಕ್ ಪಾರ್ಕ್. ಓ ಅಣ್ಣ ನಿಧಾನ ಬಾ.
ಫೈನಲಿ ನಾಗವಾರದಲ್ಲಿ ಇದ್ದೀವಿ. ಪುಸುಕ್ ಪುಸುಕ್ ಅಂತ ಬರ್ತಾರಪ್ಪ ನಮ್ಮ ಟೂ ವೀಲರ್ ಅವರು. ನಿಧಾನಕ್ಕೆ ಹೋಗ್ಬೇಕು. ಇಲ್ಲೆಲ್ಲ ಒಂದು ದಾರಿ ಇತ್ತು, ಸಣ್ಣ ರೋಡು, ಒಳಗೆ ನುಗ್ಗಕ್ಕೆ. ಏನು ಮಾಡ್ತೀರಾ? ಫೈನಲಿ ನಾಗವಾರ ಬಂದ್ವಿ. ಅಲ್ಲೇ ಸಿಗ್ನಲ್ಲು, ಅಲ್ಲಿ ಸಿಗ್ನಲಲ್ಲಿ ತಗೊಂಡ್ರೆ ಅಲ್ಲಿ ಅಣ್ಣದಿರು ಕಾಯ್ತಾ ಇರ್ತಾರೆ. ಸೊ ನಾನು ಇಲ್ಲೇ ಒಳಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಒಳಗೆ ಹೋಗಿ ನಾಗವಾರ ತನ್ನಿ ಸಂದ್ರಾಗ ಹೋಗೋ ರೋಡು, ನಾಗವಾರದಿಂದ ನಾಗವಾರ ಸಿಗ್ನಲ್ಲು ರೈಟ್ ಸೈಡಲ್ಲಿ ಕಾಣುತ್ತೆ. ಸೊ ಅಲ್ಲಿ ಸಿಗ್ನಲ್ಲು ನಾಗವಾರದ್ದು, ಇಲ್ಲಿ ಎಳ್ಕೋಬೇಕು. ತನ್ನಿ ಸಂದ್ರಾಗ ಹೋಗೋ ರೋಡ್ ಇದು.
ಈಗ 12 ಗಂಟೆ ಆದ್ರೂ ಇಷ್ಟೊಂದು ಜನಗಳು. ಜನಗಳು ಯಾವಾಗಲೂ ಓಡಾಡ್ತಾನೇ ಇರ್ಬೇಕು. ಸೊ ನಮ್ಗೆ ಇಲ್ಲೊಂದು ಮಾಲ್ ಬರುತ್ತೆ, ಎಲಿಮೆಂಟ್ ಮಾಲ್.
ಇಲ್ಲೇ ಮಾಲ್ ಇದೆ, Element mall, far hyper market. ಅಣ್ಣ ಯಾರನ್ನ ಕ್ಯಾಚ್ ಹಾಕೊಂಡ, ಕ್ಯಾಚ್ ಹಾಕೊಂಡ. ನಾವು ಸೈಲೆಂಟಾಗಿ ಸೈಡ್ಗೆ ಬಂದ್ವಿ, ಆದರೂ ಅಣ್ಣ ಕ್ಯಾಚ್ ಹಾಕೊಂಡ. ಇಲ್ಲೇ ಕಾಯ್ಕೊಂಡು ನಿಂತಿರ್ತಾರೆ ನಮ್ಮ ಶತಗಳು, ಹಿತಾಶತ್ರುಗಳು ಅಂದ್ರೇನೆ ಯಾವಾಗ ಯಾರನ್ನ ಕ್ಯಾಚ್ ಹಾಕೋತಾರೋ ಹೇಳೋಕ್ಕಾಗಲ್ಲಪ್ಪ ಪೊಲೀಸರುಗಳು. ಸದ್ಯ ನಾವು ಜಂಪು. ಈ ಸೈಡಲ್ಲಿ ಬಂದ್ರೂ ಬಿಡಲ್ಲ, ಎಲ್ಲೇ ಸಂಧಿಯಲ್ಲಿ ಇದ್ರೂ ಬಿಡಲ್ಲ, ನಿಲ್ಸ್ಕೊಂಡು ಬಂದು ಹಿಡ್ಕೊಂತಾರೆ ಕ್ಯಾಚರ್ಸ್. ಅದಕ್ಕೆ ನಮ್ಮ ಬೆಂಗಳೂರೇ ಫಾರಿನ್ ಆಗ್ತಾ ಇಲ್ಲ, ಯಾಕಂದ್ರೆ ಇದೆ ಬಿಡಲ್ಲ ಇವರು. ಒಂದು ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೂ ಒಂದು 500 ಹಾಕ್ಬಿಟ್ಟು ಕಳ್ಸೋದು ಹಂಗೆ. ಎಲ್ಲ ಇವಾಗೆಲ್ಲ 100 200 ಎಲ್ಲ ಇಲ್ಲ ಗುರು, ಓನ್ಲಿ ಗಾಂಧಿ, 500 ಗಾಂಧಿ. ಬರ್ರಪ್ಪ ನಮ್ಮ ಶಿವಣ್ಣ ಮನೇನ ನೋಡೋಣ. ಸೊ ಹೀಗೆ ನಾಗವಾರದಿಂದ ನೇರವಾಗಿ ಬರಬೇಕು, ತನ್ನಿಸಂದ್ರ ಹೋಗೋ ರೋಡ್ ಇದು. ಆ ಕಡೆ ಹೋಗ್ಬೋದು, ಅಲ್ಲಿ ಸುತ್ತಿ ಬಳಸಿ ಎಲ್ಲ ತುಂಬ ದೂರ ಆಗುತ್ತೆ, 4 ಕಿಲೋಮೀಟ್ರ್ ದೂರ ಆಗುತ್ತೆ. ಸೊ ಅದಕ್ಕೆ ನಮ್ಮ ಫ್ರೆಂಡು ಬೇಡ ಆ ಕಡೆಯಿಂದ ಬೇಡ ಈ ಕಡೆಯಿಂದನೇ ಬಾ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಈ ರೂಟಲ್ಲಿ ಹೋಯ್ತಾ ಇದ್ದೀವಿ. ನೋಡು ಹೆಂಗೆ ನಮ್ಮದು ಡಿಸಿಪ್ಲಿನೇ ಇಲ್ಲ ನಮ್ಮ ಇಂಡಿಯಾದಲ್ಲಿ. ಆಪೋಸಿಟೇ ಬರ್ತಾ ಇರ್ತಾರೆ. ಏನಪ್ಪ ಹಿಂಗೆ ಬರ್ತಾ ಇದೆಯಾ ಅಂದರೆ ಜಗಳಕ್ಕೆ ಬಂದ್ಬಿಡ್ತಾರೆ.
ಎಲ್ಲ ಅಲ್ಲಲ್ಲ ಅವ ಮೇಂಟೈನ್ ಮಾಡಿರ್ತಾರಪ್ಪ ಇವ್ರು, ಅದಕ್ಕೆ ಜಗಳಕ್ಕೆ ಬಂದ್ಬಿಡ್ತಾರೆ. ಅವ ಮೇಂಟೈನ್ ಆಗಿಲ್ಲ ಅಂದರೆ ಆಯ್ತು ಬಿಡುಗರು ಸಾರಿ ಅಂತಾರೆ. ಏ ಮಾತೆ ಹತ್ರ ಹುಡುಗರು ಕರ್ಸ್ಬಿಡ್ಲಾ ಅಂತಂತಾರೆ. ಏನು ಮಾಡ್ತೀಯ, ಹಿಂಗೆ ನಮ್ಮ ದೇಶ ಉದ್ಧಾರ ಆಗುತ್ತಾ? ಹುಡುಗರು ಕರ್ಸ್ತೀನಿ, ಅವ್ರನ್ನ ಕರ್ಸ್ತೀನಿ, ಇವ್ರನ್ನ ಕರ್ಸ್ತೀನಿ, ಎಲ್ಲ ರೌಡಿಸಮಲ್ಲಿ ಜೀವನ ನಡ್ಸಂಗೆ ಆಗೋಯ್ತು ನಮ್ಮ ಜೀವನ. ಅಯ್ಯ ಅಯ್ಯೋ ನೋಡು, ಬೇವರ್ಸಿ ಅವನು ಬಂದ ಪುಸುಕಂತ ಇಂಡಿಕೇಟರ್ ಹಾಕೊಂಡು ನಿಂತು ಬಿಡವನೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ.
ಸೊ ಹೀಗೆ ನೇರವಾಗಿ ಹೋಗ್ತಾ ಇದ್ದರೆ ನಮಗಿಲ್ಲಿ ಫೈನಲಾಗಿ ಒಂದು ಇಲ್ಲಿ ಪೆಟ್ರೋಲ್ ಬಂಕ್ ಸಿಗುತ್ತೆ. ಸೊ ಇಲ್ಲಿ ಎಡಭಾಗಕ್ಕೆ ತಗೋಬೇಕಾಗುತ್ತೆ. ರೈಟ್ ಸೈಡ್ ಹೋದರೆ ತನ್ನಿಸಂದ್ರಾಗ ಹೋಗೋ ರೋಡ್ ಇದು. ಸೊ ಇಲ್ಲಿ ಎಡಭಾಗಕ್ಕೆ ತಗೋಬೇಕಾಗುತ್ತೆ. ಸೊ ಹೀಗೆ ನೇರವಾಗಿ ಹೋಗ್ತಾ ಇರಬೇಕು. ಸೊ ಈಗಾಗಲೇ ಅನೇಕ ಸೆಲೆಬ್ರಿಟಿ ಮನೆಗಳನ್ನ ಈಗಾಗಲೇ ವಿಡಿಯೋ ಮಾಡಿದೆ, ನೀವು ವಿಸಿಟ್ ಮಾಡ್ಬೋದು ನನ್ನ ಚಾನಲಲ್ಲಿ. ಹಾಗೆ ಕೆಲವರು ಸುಮಾರು ಮನೆಗಳನ್ನ ಕಳಿಸ್ಕೊಟ್ಟಿದ್ದೀರಾ. ಸೊ ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಖಂಡಿತವಾಗೂ ಮಾಡ್ತೀನಿ ವಿಡಿಯೋನ. ಸೊ ಹಾಗೆ ನಿಮ್ಗೆ ಯಾವುದಾದ್ರೂ ಸೆಲೆಬ್ರಿಟಿ ಮನೆಗಳು ಗೊತ್ತಿತ್ತಂದರೆ ತಿಳಿಸ್ಕೊಡಿ. ಹಾಗೆ ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟ್ರು ಈ ಥರ ಸುಮಾರು ಜನ ಕೇಳ್ತಾ ಇದ್ದಾರೆ, ಮೇಲ್ ಸಹ ಮಾಡ್ತಾಯಿದ್ದಾರೆ ಈ ಥರ ಸೂರ್ಯ ಅಣ್ಣವ್ರ ಮನೆ ವಿಡಿಯೋ ಮಾಡಿ ಅಂತ. ಕೆಲವು ಮನೆಗಳ್ನ ನನಗೆ ಗೊತ್ತಿಲ್ಲ, ಖಂಡಿತವಾಗೂ ಮಾಡ್ತೀನಿ, ತಿಳ್ಕೊಂಡು ಮಾಡ್ತಾಯಿದ್ದೀನಿ. ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ ಯಾರಾದರೂ ನೋಡ್ತಾಯಿದ್ರೆ ನಿಮ್ಗೆ ಯಾರಾದರೂ ಮನೆಗಳು ಗೊತ್ತಿತ್ತಂದರೆ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದರೆ ಹೊಸಬರುಗಳು ಈಗಾಗಲೇ ಸುಮಾರು ಜನ ಯುವ ನಟರುಗಳಿದ್ದಾರೆ. ಸೊ ಕೆಲವರು ನನ್ನ ಚಾನಲ್ ನೋಡ್ಬಿಟ್ಟೆ ಮೀಟ್ ಆಗ್ತಾಯಿದ್ದಾರೆ, ಹಾಗೆ ಸುಮಾರು ಜನ ಮೀಟ್ ಆಗಿದ್ದಾರೆ. ಸೊ ನೋಡಿ, ಫೈನಲಾಗಿ ಇಲ್ಲಿ ನಾವು ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಬಂದಿದ್ದೀವಿ. ಸೊ ನಿಮ್ಗೆ ಇಲ್ಲಿ ಕಾಣುತ್ತೆ ಇದು ಮಾನ್ಯತಾ ಟೆಕ್ ಪಾರ್ಕು ರೋಡ್ ಇದು. ಸೊ ಇಲ್ಲಿ ನಮ್ಮದು ಮಾನ್ಯತಾ ಟೆಕ್ ಪಾರ್ಕ್ 5ನೇ ಗೇಟು ಇದು. ಸೊ ನಿಮ್ಗೆ ಇಲ್ಲಿ ಬ್ಯಾಗಿಂದ ತೋರಿಸ್ತೀನಿ. ಸೊ ನೋಡಿ, ಮಾನ್ಯತಾ ಟೆಕ್ ಪಾರ್ಕ್ ಒಳಗೆ ಹೋಗೋ 5ನೇ ಗೇಟ್ ಇದು. ಸೊ 5ನೇ ಗೇಟ್ ಮುಖಾಂತರ ಒಳಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಯಾವ ರೀತಿ ಹೋಗೋದಂತ ನಮ್ಗೆ ಇಲ್ಲಿಂದ ಹತ್ತಿರ ಆಗುತ್ತೆ. ಗೇಟ್ ನಂಬರ್ 5 ಮಾನ್ಯತಾ ಟೆಕ್ ಪಾರ್ಕ್ ಹಿಂದ್ಗಡೆ. ಸೊ ಹೀಗೆ ನೇರವಾಗಿ ಒಳಗೆ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ dead end, full dead end ಬರಬೇಕಾಗುತ್ತೆ. ಡೆಡ್ ಎಂಡ್ ಬಂದಿದ ತಕ್ಷಣ ಇಲ್ಲಿ ಆಟೋಮೆಟಿಕ್ಕಾಗಿ ರೋಡು ಟರ್ನ್ ಆಗುತ್ತೆ ಬಲಭಾಗಕ್ಕೆ. ಸೊ ಇಲ್ಲಿ ಬಲಭಾಗ ತೊಗೊಂಡಿದ ತಕ್ಷಣವೇ ನೇರವಾಗಿ ಹೋಗಬೇಕು, ನಮಗಿಲ್ಲಿ ಲೆಫ್ಟಿಗೆ ತಗೋಬಾರ್ದು. ಸೊ ಇಲ್ಲಿ ನೇರವಾಗೇ ಹೋಗಬೇಕು.
ನೇರವಾಗಿ ಸಾಗ್ತಾಯಿದ್ರೆ ನಮಗೆ ಇಲ್ಲಿ ಮಧ್ಯದಲ್ಲಿ ಒಂದು ಸಣ್ಣದ ಪಾರ್ಕ್ ಥರ ಬರುತ್ತೆ. ಇಲ್ಲಿ ಬಲಭಾಗಕ್ಕೆ ತಗೋಬೇಕಾಗುತ್ತೆ. ಇದು ಹೊಸದಾಗಿ ಟಾರ್ ಆಗ್ತಾ ಇರೋದ್ರಿಂದ ಸೊ ಇಲ್ಲಿ ನೇರವಾಗಿ ಹೋಗಬೇಕು. ಸೊ ಆ ಕಡೆಯಿಂದ ಬಂದಿದ್ದರೆ ಸುಮಾರು ಒಳಗೆ ಬರಬೇಕಾಗಿತ್ತು. ಸೊ ಆ ಕಾರಣಾಂತರದಿಂದ ಇಲ್ಲಿಂದ ನೇರವಾಗಿರೋದ್ರಿಂದ ಇಲ್ಲಿ ನೇರವಾಗಿ ಬಂದು ಮತ್ತೆ ಇಲ್ಲಿ ಬಲಭಾಗಕ್ಕೆ ತೊಗೊಂಡು ಸೊ ಹೀಗೆ ನೇರವಾಗಿ ಹೋಗ್ತಾ ಇರಬೇಕು. ಸೊ ಇಲ್ಲಿಂದ ಬಂದಿದ ತಕ್ಷಣ ಇದೆ ನೋಡಿ ನಮ್ಮ ಶಿವರಾಜ್ ಕುಮಾರ್ ಸರ್ ಅವರ ಮನೆ. ಸೊ ನಿಮ್ಗೆ ಸೈಡ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಇದೆ ನಮ್ಮ shivanna mane. ಮತ್ತೊಂದು ಏನಪ್ಪ ಅಂತಂದರೆ ಶಿವಣ್ಣ ಸರ್ ಅವರು ಮೈಸೂರಿಗೆ ಹೋಗಿದ್ದರು. ಸೊ ಆ ಕಾರಣದಿಂದ ಅವರು ಈ ತಿಂಗಳು ಫುಲ್ಲು ಇರೋಲ್ಲ ಅಂತೆ. ಇನ್ ಕೇಸ್ ಅವ್ರು ಏನಾರ ಇದ್ದಿದ್ದರೆ ಕಂಪಲ್ಸರಿ ಮೀಟ್ ಆಗ್ತಾಯಿದ್ರಂತೆ. ಸೊ ನಾನು ಮೊದಲೇಗೆ ನನ್ನ ಇದರಲ್ಲಿ ನಾನು ಸುತ್ತಿರೋ ಸೆಲೆಬ್ರಿಟಿ ಮನೆಗಳಲ್ಲಿ ಸೊ ಧ್ರುವ ಸರ್ಜಾ ಸರ್ ಬಿಟ್ಟರೆ ನೆಕ್ಸ್ಟು ಶಿವಣ್ಣ ಮನೆಯೇ. ಸೊ ನಮಗಿಲ್ಲಿ ನೋಡ್ತಾ ಇದ್ದೀರಾ ಶಿವಣ್ಣ ಮನೆಯವರ ಗೇಟ್ ಇದು. ಶಿವಣ್ಣ ಸರ್ ಇದ್ದಿದ್ರೆ 100% ಕರೆದು ಮಾತಾಡಿಸ್ತಾ ಇದ್ರಂತೆ. ಈ ಥರ ಯಾವ ಸೆಲೆಬ್ರಿಟಿ, ಕೆಲವು ಸೆಲೆಬ್ರಿಟಿಗಳು ಹೇಳೋದಿಲ್ಲ. ಸೊ ನನಗಿಲ್ಲಿ ಅವ್ರ ವಾಚ್ಮ್ಯಾನ್ ಸರ್ ಅವರು ಹೇಳಿದ್ರು, ಅಣ್ಣ ಇದ್ದಿದ್ದರೆ ಕಂಪಲ್ಸರಿ ಕರೆದು ಮಾತಾಡಿಸ್ತಾಯಿದ್ರು ಅಂತ. ಸೊ ನಮಗೆ ಮಿಸ್ ಆಯಿತು. ಸೊ ನೋಡಿ, ಇದೇ ನಮ್ಮ ಶಿವಣ್ಣ ಸರ್ ಅವರ ಮನೆ. ಸೊ ಇಲ್ಲೇ ನೋಡ್ಬೋದು, ಮರ ಅಂದರೆ ಅವರು ಸಸ್ಯದ ಮೇಲೆ ಅಂದರೆ ಮರದಗಳದ ಮೇಲೆ ಎಷ್ಟು ಲವ್ ಇದೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಮನೆ ಫುಲ್ಲೂ ಹಚ್ಚ ಹಸಿರಿನಿಂದ ಕೂಡಿದೆ. ಹಾಗೆ ಪಕ್ಕದಲ್ಲೂ ಒಂದು ಪಾರ್ಕ್ ಇದೆ, ಅಲ್ಲೇ ಶಿವಣ್ಣ ವಾಕಿಂಗ್ ಮಾಡ್ತಾರೆ ಡೈಲಿ. ಸೊ ನೋಡಿ, ಇದೇ ನಮ್ಮ ಶಿವಣ್ಣ ನಮ್ಮ ಮನೆ. ಸೊ ನೋಡಿದ್ರಲ್ಲ, ಇದು ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿರುವ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರ ಮನೆ ಇದು. ಸೊ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೊಂದು ಮನವಿ, ಮತ್ತು ನಮ್ಮದು ಮತ್ತೊಂದು ಚಾನಲ್ ಇದೆ, ಕರುನಾಡ ಸಂಸ್ಕೃತಿ ಅಂದ್ಬಿಟ್ಟು. ಸೊ ಆ ಚಾನಲ್ಗೂ ಇದೇ ರೀತಿ ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸೆಲೆಬ್ರಿಟಿ ಮನೆಯನ್ನು ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.